ಕೊಪ್ಪಳ ಜಿಲ್ಲೆಯ ಗಂಗಾವತಿ ನಗರದ ಅಂಬಿಗರ ಚೌಡಯ್ಯ ವೃತ್ತದಲ್ಲಿ ಹನ್ನೆರಡನೇ ಶತಮಾನದ ನಿಜಶರಣ ಅಂಬಿಗರ ಚೌಡಯ್ಯನವರ ಒಂಬೈನೂರ ನಾಲ್ಕನೇ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಲಾಯಿತು. ಅಂಬಿಗರ ಚೌಡಯ್ಯ ಹನ್ನೆರಡನೇ ಶತಮಾನದ ಶಿವಶರಣ ಹಾಗೂ ವಚನಕಾರರು. ಇವರ ಮೂಲ ತತ್ವಗಳನ್ನು ಅಳವಡಿಸಿಕೊಳ್ಳಬೇಕು. ದಾಸ ಶ್ರೇಷ್ಠ ಕವಿಗಳಲ್ಲಿ ಒಬ್ಬರಾದ ನಿಜಶರಣ ಅಂಬಿಗರ ಚೌಡಯ್ಯ ಅವರ ಜಯಂತಿಗೆ ಸರ್ಕಾರ ಹೆಚ್ಚಿನ ರೀತಿಯಲ್ಲಿ ಬಜೆಟ್ ಬಿಡುಗಡೆ ಮಾಡಬೇಕು. ಈ ಸಮಾಜ ತೀರಾ ಹಿಂದುಳಿದ ಸಮಾಜವಾಗಿರುವುದರಿಂದ ಹೆಚ್ಚಿನ ರೀತಿಯಲ್ಲಿ ಬಜೆಟ್ ಅನ್ನು ಘೋಷಣೆ ಮಾಡಬೇಕು ಎಂದು ಮಾಜಿ ವಿಧಾನ ಪರಿಷತ್ ಸದಸ್ಯ ಎಚ್ ಆರ್ ಶ್ರೀನಾಥ್ ಹೇಳಿದರು. ಕೊಪ್ಪಳ ಜಿಲ್ಲಾ ಗಂಗಾಮತ ಸಮಾಜದ ಗೌರವ ಅಧ್ಯಕ್ಷ ಮುಸ್ಟೂರು ರಾಜಶೇಖರಪ್ಪ ಮಾತನಾಡಿ, ಹನ್ನೆರಡನೇ ಶತಮಾನದ ನಿಜಶರಣ ಅಂಬಿಗರ ಚೌಡಯ್ಯ ಜಯಂತಿಯನ್ನು ಅದ್ದೂರಿಯಾಗಿ ನಗರದಲ್ಲಿ ನಡೆಸಬೇಕಾಗಿತ್ತು. ಭಾನುವಾರದಂದು ರಜೆ ಇರುವುದರಿಂದ ಸಮಾಜದ ಬಂಧುಗಳು ಹಳ್ಳಿಗಳಲ್ಲಿ ಜಯಂತಿ ಆಚರಣೆ ಮಾಡುವುದರಿಂದ ಹೆಚ್ಚಿನ ಜನ ಸೇರಿಲ್ಲ. ಮುಂದಿನ ಜಯಂತಿಯಂದು ಒಂದು ತೀರ್ಮಾನ ತೆಗೆದುಕೊಂಡು ಹೆಚ್ಚಿನ ಜನಸಂಖ್ಯೆಯೊಂದಿಗೆ ಅದ್ದೂರಿಯಾಗಿ ಜಯಂತಿ ಆಚರಣೆ ಮಾಡಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯ ಯುವಕ ಸಂಘದ ತಾಲೂಕಾ ಅಧ್ಯಕ್ಷ ಹನುಮೇಶ್ ಭಟಾರಿ, ಕೊಪ್ಪಳ ಜಿಲ್ಲಾ ಉಪಾಧ್ಯಕ್ಷ ಪರಶುರಾಮ್ ಮಡ್ಡೇರ್, ತಾಲೂಕಾ ಗಂಗಾಮತ ಅಧ್ಯಕ್ಷ ಇ ಧನ್ರಾಜ್, ಗಂಗಾಮತ ಸಮಾಜದ ಹಿರಿಯ ಮುಖಂಡ ಬಿ ಅಶೋಕ್, ಮಾಜಿ ನಗರಸಭೆ ಸದಸ್ಯ ಬಿ ನಾಗರಾಜ್, ಹುಲ್ಗಪ್ಪ ಕಾಪು, ಗಂಗಾಮತ ನೌಕರರ ಸಂಘದ ಅಧ್ಯಕ್ಷ ಆಂಜನೇಯ ಚಂದ್ರು ಮುಕುಂದಿ, ದೇವರಾಜ್, ಬೈರೇಶ್ ಗೋಪಿ ಸೇರಿದಂತೆ ಸಮಾಜದ ಮುಖಂಡರು ಭಾಗವಹಿಸಿದರು.
ಅನುಭವಿಗಳು ಈ ಹಿಂದುಳಿದ ಸಮಾಜದ ಪರಿವರ್ತನೆ ತಂದಿರ್ತಕ್ಕಂಥ ಮಹಾನ್ ಶರಣರು ಅಂಬಿಗರ ಚೌಡಯ್ಯ. ಇವತ್ತು ನಮ್ಮ ಕರ್ನಾಟಕದಲ್ಲಿ ಇವತ್ತು ಈ ಸಮಾಜವನ್ನು ಬೆಳಕಿಗೆ ತಂದಿರ್ತಕ್ಕಂಥ ಕೀರ್ತಿ ಚೌಡಯ್ಯವರು. ಅದೇ ಥರ ಇವತ್ತು ರಾಜ್ಯ ಸರ್ಕಾರ ಕೂಡ ಈ ಅಂಬಿಗರ ಚೌಡಯ್ಯ ನಿಗಮಕ್ಕೆ ಸಾಕಷ್ಟು ಅನುದಾನವನ್ನು ಬಿಡ್ತಕ್ಕಂಥದ್ದು. ಇಲ್ಲಿ ಸಾಕಷ್ಟು ಮೀನುಗಾರರಿದ್ದಾರೆ. ಈ ಹೊಳೆಯಲ್ಲಿ ಮೀನು ಹಿಡಿಯೋದ್ರಲ್ಲಿ ಭಾಳಷ್ಟು ಜನರು ಇದ್ದಾರೆ, ಅಂಬಿಗರ ಜನಾಂಗ. ಅವರಿಗೆ ವಿಶೇಷ ಅನುದಾನ, ಹೆಚ್ಚಿನ ಪ್ರೋತ್ಸಾಹ ಕೊಡಬೇಕಂತ ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೀವಿ. ಅದೇ ಥರ ಅನೇಕ ನಮ್ಮ ಸ್ನೇಹಿತರು ಹೇಳಿದ್ರು, ವೇದವ್ಯಾಸ ಮಹರ್ಷಿಗಳು ಈ ಸಮಾಜದವರಂತ. ಅವರು ರಾಮಾಯಣನ ಬರೆದಿರ್ತಕ್ಕಂಥ ಒಂದು ಕೀರ್ತಿ ವಾಲ್ಮೀಕಿ ಮಹರ್ಷಿಗಳಿದೆ. ಅದೇ ಥರ ಮಹಾಭಾರತವನ್ನು ಈ ಸಮಾಜದಿಂದ ಬಂದಿರತಕ್ಕಂಥ ವೇದವ್ಯಾಸ ಮಹರ್ಷಿಗಳಿಗೆ ಒಂದು ದೊಡ್ಡ ಸ್ಥಾನ ರಾಜ್ಯ ಸರ್ಕಾರ ಕೊಡಬೇಕು. ದೊಡ್ಡ ಪ್ರಮಾಣದಲ್ಲಿ ಒಂದು ದೊಡ್ಡ ಸಮಾವೇಶ ಏನಪ್ಪ ಅಂದರೆ ದೇಶಾದ್ಯಂತ ಆ ಮಹರ್ಷಿ ವೇದವ್ಯಾಸ ಅವರ ಒಂದು ನೆನಪಿಗಾಗಿ ಈಗ ಸಮಾಜದಿಂದ ಪ್ರಾರಂಭ ಆಗ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ತಾ.
ತಾವೆಲ್ಲರೂ ಇವತ್ತು ಭಾಗವಹಿಸಿದ್ದೀರಿ. ಅದಕ್ಕೆ ಈ ಒಂದು ಸುಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಎಚ್ ಆರ್ ಶ್ರೀನಾಥಣ್ಣವರಿಗೆ ಇಲ್ಲಿ ಆಗಮಿಸಿದ್ದಕ್ಕೆ ಅವರಿಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತಾ, ಹನ್ನೆರಡನೇ ಶತಮಾನದ ನಿಜ ಶರಣ ಶರಣರಲ್ಲಿ ಒಬ್ಬ ಆದ ನಿಜ ಶರಣ ಅಂಬಿಗರ ಚೌಡಯ್ಯ ಇವತ್ತು ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಈಗ ಇವತ್ತು ಸ ಆಯ್ತವಾರ ಇರೋದರಿಂದ ಇವತ್ತು ಪ್ರತಿಯೊಬ್ಬರು ಬೇರೆ ಬೇರೆ ಒಂದು ಕಾರ್ಯ ರಜಾ ಇರೋದ್ರಿಂದ ಕಾರ್ಯಕ್ರಮದ ಭಾಗವಹಿಸೋಕ್ಕಾಗಿಲ್ಲ. ಆಮೇಲೆ ಪ್ರತಿ ಹಳ್ಳಿಗಳಲ್ಲೂ ಕೂಡ ಇವತ್ತೇ ಜಯಂತಿ ಇರೋದ್ರಿಂದ ಹಳ್ಳಿ ಜನ ಕೂಡ ಬರೋದಕ್ಕೆ ಒಂದು ತೊಂದರೆ ಆಗಿರೋದ್ರಿಂದ ಮುಂದಿನ ದಿನಮಾನಗಳಲ್ಲಿ ಸಮಾಜದವರು ಎಲ್ಲರೂ ಒಂದು ಸಭೆ ಕರೆದು ಅದ್ದೂರಿಯಾಗಿ ಗಂಗಾವತಿಯಲ್ಲಿ ಒಂದು ಅಂಬಿಗರ ಚೌಡಯ್ಯ ಜಯಂತ್ಯೋತ್ಸವ ಆಚರಣೆ ಮಾಡಬೇಕಂತಂದು ಹಿರಿಯರೆಲ್ಲರೂ ಕೂಡ ನಿರ್ಧಾರ ಮಾಡಿದ್ದೀವಿ. ಈ ಅಂಬಿಗರ ಚೌಡಯ್ಯನವರ ಆದರ್ಶ ತತ್ವ ಏನು ಬಿಟ್ಟೋಗಿದ್ದಾರೆ ಅದನ್ನು ಜೀವನದಲ್ಲಿ ನಾವು ಅಳವಡಿಸಿಕೊಂಡಾಗ ಮಾತ್ರ ಆ ಅಂಬಿಗರ ಚೌಡಯ್ಯ ಜಯಂತಿ ಉತ್ಸವಕ್ಕೆ ಒಂದು ಸಾರ್ಥಕತೆ ಆಗುತ್ತಂತಂದು.